ನೀವುಗಳು ನನ್ನ ಯೋಗಕ್ಷೇಮಕ್ಕೆ ನಿಂತು ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳನ್ನು, ವ್ಯಾಪಾರವನ್ನು ಅಲಕ್ಷಿಸಿದಂತಾಯಿತು. ಈಗಲೂ ಮಿಂಚಿ ಹೋಗಿಲ್ಲ. ನೀವು ಅಲ್ಲಿ ಹೋಗಿ ವ್ಯವಹಾರಗಳನ್ನು ಸರಿಪಡಿಸಿ. ಅದಕ್ಕೆ ಹಣ ಬೇಕಾದರೆ ನಾನು ಕೊಡ್ತೀನಿ. ಸೋದರಳಿಯನ ಮಾತಿಗೆ ಏನು ಹೇಳಬೇಕೋ ತಿಳಿಯದೆ ಮಾಧವರಾಯರು ಸುಮ್ಮನೆ ಕುಳಿತರು. ಅವರು ಬಹಳ ದರ್ಪದಿಂದ ಬಾಳಿದ ವ್ಯಕ್ತಿ. ಎಂದಿಗೂ ಯಾರಿಗೂ ತಲೆ ಬಗ್ಗಿಸುವ ಜಾಯಮಾನ ಅವರದಲ್ಲ. ಅವರ ವ್ಯಾಪಾರದ ಅವನತಿಗೆ ಇದು ಒಂದು ಕಾರಣವಾಯಿತೆಂದರೂ ತಪ್ಪಲ್ಲ. ಇದರಿಂದ ಅಪಮಾನಿತರಾದ ವ್ಯಕ್ತಿಗಳು ಆದಷ್ಟು ಇವರ ಏಳಿಗೆಗೆ ಧಕ್ಕೆಯುಂಟು ಮಾಡ್ತಿದ್ರು. ಅದಕ್ಕೆ ಸರಿಯಾಗಿ ಪತ್ನಿ ಮಕ್ಕಳ ದುಂದುವೆಚ್ಚ ಅವರ ವ್ಯಾಪಾರದ ಅವನತಿಗೆ ಕಾರಣವಾಯಿತು. ಆದ್ದರಿಂದ ಇಲ್ಲೇ ಬೇರೂರಿ ಫ್ಯಾಕ್ಟರಿಯ ಸಂಪೂರ್ಣ ಅಧಿಕಾರವನ್ನು ತಮ್ಮ ಕೈಯಲ್ಲೇ ಇಟ್ಟುಕೊಳ್ಳಲು ಯೋಚಿಸಿದ್ದರು. ಆದರೆ ಶೇಖರ ಅವರ ಆಸೆಯನ್ನು ಬುಡದಲ್ಲೇ ಕತ್ತರಿಸಿದ್ದ. ಶೇಖರನೇ ಮಾತನ್ನು ಮುಂದುವರಿಸಬೇಕಾಯಿತು. ಮಾವ, ಇದರಲ್ಲಿ ಯಾವ ಸಂಕೋಚವೂ ಪಡಬೇಕಾಗಿಲ್ಲ. ನಾನೇನು ನಿಮ್ಮನ್ನ ಬೇರೆ ಎಂದು ತಿಳಿದಿಲ್ಲ. ಆದಷ್ಟು ಬೇಗ ನೀವು ಹೋದರೆ ಸುರೇಶ್ ರವರಿಗೆ ಸ್ವಲ್ಪ ಧೈರ್ಯ ಬರುತ್ತೆ. ತನ್ನ ಹೇಳಿಕೆ ಮುಗಿಯಿತು ಎನ್ನುವಂತೆ ಶೇಖರ ಎದ್ದು ಹೊರಟ. ವಸುಂಧರ ಕೂಡ ಊಟದ ಶಾಸ್ತ್ರ ಮುಗಿಸಿ ಎದ್ದಳು. ಆಯಿತಲ್ಲ, ಸೋದರಳಿಯನ ಕೈಯಲ್ಲಿ ಮಂಗಳಾರತಿ. ಮನೆಯಿಂದ ಆಚೆಗೆ ಹೋಗಿ ಎನ್ನುವ ಬದಲು ಈ ರೀತಿ ಹೇಳಿದ್ದಾನೆ. ಹೆಂಡತಿಯ ಮಾತಿನಲ್ಲಿದ್ದ ವ್ಯಂಗ್ಯ ಅರಿತ ರಾಯರು ನಿಟ್ಟುಸಿರು ಬಿಟ್ಟರು. ಸರೋಜಮ್ಮನ ಅಹಂಕಾರ ನುಡಿಗಳು ರಾಯರ ದರ್ಪಕ್ಕಿಂತ ಅಧಿಕವಾಗಿತ್ತು. ಆಕೆಯ ವಾಗ್ಬಾಣಗಳಿಗೆ ನೆರೆಹೊರೆಯವರು, ಬಂಧುಗಳು ಹೆದರುತ್ತಿದ್ದರು. ತಮ್ಮ ಮಗಳ ಗಂಡನಾಗುವವನು ಅಪಾರ ಆಸ್ತಿಗೆ ಒಡೆಯ ಎಂಬ ಉದ್ದೇಶವನ್ನಿಟ್ಟುಕೊಂಡೇ ಅವರು ಶೇಖರನನ್ನು ಸಾಕಿದ್ದು. ಸರು, ಆಯಿತು, ಇದರಲ್ಲಿ ಅವನ ತಪ್ಪೇನೂ ಇಲ್ಲ. ಬಟ್ಟೆ ಬರೆನ ಪ್ಯಾಕ್ ಮಾಡ್ಕೊಳ್ಳಿ, ನಾಳೆ ಹೊರಟು ಬಿಡೋಣ. ನನ್ನ ದರ್ಪ ಅಹಂಕಾರಕ್ಕೆ ಸರಿಯಾದ ಪ್ರಾಯಶ್ಚಿತ್ತ. ಅವರ ಮಾತಿನಲ್ಲಿ ನೋವಿತ್ತು. ಸರೋಜಮ್ಮನಿಗೂ ಹೊರಡುವುದನ್ನು ಬಿಟ್ಟು ಬೇರೆ ದಾರಿ ಕಾಣಲಿಲ್ಲ. ಭಟ್ಟರಿಗೆ ಮೈಸರಿ ಇಲ್ಲದಿದ್ದುದರಿಂದ ಅಂದು ಮಧ್ಯಾಹ್ನದ ತಿಂಡಿಗೆ ಸಹಾಯ ಮಾಡುತ್ತಾ ವಸುಂಧರ ಅಡುಗೆ ಮನೆಯಲ್ಲಿದ್ದಳು. ಸರೋಜಮ್ಮ ಬಂದವರೇ ಮಣೆ ಎಳೆದುಕೊಂಡು ಅಲ್ಲೇ ಕುಳಿತಾಗ ಭಟ್ಟರಿಗೆ ವಸುಂಧರಳಿಗೆ ಆಶ್ಚರ್ಯವಾಯಿತು. ಅವರೆಂದೂ ಅಡುಗೆ ಮನೆಗೆ ಬರುವ ಸಾಹಸವನ್ನೇ ಮಾಡ್ತಿರ್ಲಿಲ್ಲ. ವಸು, ನಾವು ನಾಳೆ ಮುಂಬೈಗೆ ಹೊರಟ್ಬಿಡ್ತೀವಿ. ನಿಮ್ಮಮ್ಮ ನಿಮ್ಮಣ್ಣನಿಗೆ ಏನಾದರೂ ಹೇಳಬೇಕಾ, ಇಲ್ಲ ನೀನೇ ಬರ್ತೀಯಾ? ಅವರ ಮಾತಿನಿಂದ ವಸುಂಧರಳಿಗೆ ಆಶ್ಚರ್ಯವಾಯಿತು. ತಾನು ಏನು ಉತ್ತರ ಕೊಡಬೇಕು ತಿಳಿಯದೆ ತಲೆ ಕೆರೆದುಕೊಂಡು ಭಟ್ಟರು ಕೆಮ್ಮುತ್ತಲೇ, ರಾಯರು ಹೋದ್ಮೇಲೆ ಮನೆ ಬಣ ಬಣ ಸುರಿಯುತ್ತಾ ಇದೆ. ಈ ಹುಡುಗಿನೂ ಮುಂಬೈಗೆ ಹೊರಟುಬಿಟ್ರೆ ಮನೆ ಗತಿ ಏನು? ಚಿಕ್ಕರಾಯರು ಫ್ಯಾಕ್ಟರಿ ವ್ಯವಹಾರ ಮಾತ್ರ ನೋಡ್ಕೊಳ್ತಾರೆ, ಮನೆ ಕಡೆ ಗಮನವೇ ಕೊಡೋದಿಲ್ಲ. ಕೆಮ್ಮು ಅವರ ಮಾತನ್ನು ಅರ್ಧದಲ್ಲೇ ನಿಲ್ಲಿಸ್ತು.
ಸರೋಜಮ್ಮನಿಗೆ ಅಭಿಮಾನ ಭಂಗವಾಯಿತು. ತಾನು ಭಟ್ಟರ ಎದುರಿಗೆ ವಸುಂಧರಳನ್ನು ಪ್ರಸ್ತಾಪಿಸಿದ್ದೇ ತಪ್ಪಾಯಿತು ಅನ್ನಿಸ್ತು. ವಯಸ್ಸಿಗೆ ಬಂದ ಹುಡುಗಿ ಹೆಂಗಸರು ಇಲ್ಲದ ಈ ಮನೆಯಲ್ಲಿ ಇರೋದು ನಾಳೆ ಹೆಚ್ಚು ಕಮ್ಮಿಯಾದರೆ ಕಷ್ಟ ಭಟ್ರೆ. ಅದಕ್ಕೆ ವಸುಂಧರನ ನಮ್ಮ ಜೊತೆ ಕರೆದುಕೊಂಡು ಹೋಗಬೇಕು ಅಂತ ಮಾಡ್ಕೊಂಡಿದ್ದೀವಿ. ರಾಯರು ಹೋದ್ರೂ ದೊಡ್ಡವರು ಅನ್ನಿಸ್ಕೊಂಡು ನಾವಿದ್ದೀವಿ. ಅದೂ ಅಲ್ಲದೆ ಅವಳನ್ನು ಹೆತ್ತ ತಾಯಿ ಇದ್ದಾಳೆ. ಇದು ಕಡೆಯ ತಾಣವೆನ್ನುವಂತೆ ಪ್ರಯೋಗಿಸಿ ಸರೋಜಮ್ಮ ಪ್ರತಿಕ್ರಿಯೆ ನಿರೀಕ್ಷಿಸುತ್ತಾ ಕುಳಿತರು. ವಸುಂಧರಳಿಗಂತೂ ಧರ್ಮ ಸಂಕಟದಲ್ಲಿ ಸಿಕ್ಕಿ ಹಾಕಿಕೊಂಡ ಹಾಗಾಯಿತು. ಅಣ್ಣನೋ ಮಾವನೋ ಬದುಕಿದ್ದರೆ ತನಗೆ ಇಂತಹ ಪ್ರಸಂಗ ಬರ್ತಿರ್ಲಿಲ್ಲ ಎಂದುಕೊಂಡಳು. ಲಲಿತಮ್ಮ ವಾಸುದೇವ್ ಮೇಲೆ ಅವಳಿಗೆ ಅಲ್ಪ ಸ್ವಲ್ಪ ಪ್ರೀತಿ ಇತ್ತೇ ವಿನಃ ಅವರಲ್ಲೇ ಹೋಗಿ ನಿಲ್ಲುವ ಮನಸ್ಸಿರಲಿಲ್ಲ. ತಂದೆಯ ಮಾವನ ನೆನಪು ಬಂದ ಕೂಡಲೇ ವಸುಂಧರಳ ಕಣ್ಣಲ್ಲಿ ನೀರಾಡಿತು. ಭಟ್ಟರೆ ಪುನಃ ವಸುಂಧರಾಳ ನೆರವಿಗೆ ಬರಬೇಕಾಯ್ತು. ಅಯ್ಯೋ, ಏನ್ ಮಾತಾಡ್ತೀರಿ ತಾಯಿ, ಈ ಹುಡುಗಿಗೆ ಇದು ಬೇರೆ ಮನೆನಾ? ಯಾಕೆ ನಾವೆಲ್ಲ ಇಲ್ಲವೇ? ಎಲ್ಲಕ್ಕಿಂತ ಹೆಚ್ಚಾಗಿ ಚಿಕ್ಕರಾಯರು ಕಣ್ಣು ರೆಪ್ಪೆಗಿಂತ ಹೆಚ್ಚಾಗಿ ವಸುಂಧರನ ನೋಡ್ಕೊಳ್ತಾರೆ. ನೀವೇನು ಯೋಚನೆ ಮಾಡಬೇಡಿ. ಭಟ್ಟರ ಅಧಿಕ ಪ್ರಸಂಗತನ ಕಂಡು ಸರೋಜಮ್ಮನಿಗೆ ಕೋಪ ಬಂದರೂ ಅದನ್ನು ತೋರ್ಪಡಿಸುವ ಹಾಗಿರಲಿಲ್ಲ. ಶೇಖರ ವಸುಂಧರ ಭಟ್ಟರನ್ನು ತಿಂದು ಅಡುಗೆಯವನ ಹಾಗೆ ಕಾಣ್ತಿರ್ಲಿಲ್ಲ. ಒಂದೊಂದು ಸಲ ಶೇಖರ ಎಷ್ಟೋ ವಿಷಯಗಳಲ್ಲಿ ಭಟ್ಟರ ಸಲಹೆ ಕೇಳ್ತಿದ್ದ. ವಸುಂಧರಳಂತೂ ಅವಳನ್ನು ಹಿರಿಯರಂತೆ ಗೌರವಿಸ್ತಿದ್ಲು. ಸರೋಜಮ್ಮ ಧಡಾರನೆ ಎದ್ದು ಗೊಣಗುಟ್ಟುತ್ತಾ ಹೊರಗೆ ನಡೆದ್ರು. ವಸುಂಧರ ತನ್ನ ಕೋಣೆಗೆ ಬಂದ್ಲು. ಅವಳ ಹೃದಯ ತಳಮಳಗುಟ್ಟುತ್ತಿತ್ತು. ಸರೋಜಮ್ಮನ ಮಾತುಗಳು ಅವಳ ನಿರ್ಮಲ ಹೃದಯದಲ್ಲಿ ಕೋಲಾಹಲ ಎಬ್ಬಿಸಿತ್ತು. ತಾನು ಶೇಖರ್ ಒಂದೇ ಮನೆಯಲ್ಲಿರುವುದು ಆ ಯೋಚನೆ ಬಂದೊಡನೆ ಅವಳ ಮೈ ಕಂಪಿಸಿತು. ಅವರ ಜೊತೆ ತಾನು ಬಾಂಬೆಗೆ ಹೊರಟು ಬಿಡಲೆ? ಯಾವುದೂ ತೋಚದೆ ಕಣ್ಣೀರು ಸುರಿಸುತ್ತಾ ತಂದೆಯ ಫೋಟೋ ಮುಂದೆ ಕುಳಿತಳು. ಸರೋಜಮ್ಮ ತಮ್ಮ ಪರಿವಾರದೊಡನೆ ಹೊರಗೆ ಹೊರಟಿದ್ದರು. ಭಟ್ಟರಿಂದ ವಿಷಯ ಅರಿತ ಶೇಖರ್ ನೇರವಾಗಿ ವಸುಂಧರಳ ಕೋಣೆಗೆ ಬಂದ. ವಸುಂಧರ, ಯಾಕೆ ಸುಮ್ಮನೆ ಕಣ್ಣೀರು ಸುರಿಸ್ತೀಯಾ? ಯಾವ ಮೂರ್ಖನಾದರೂ ತನ್ನ ಮನೆಯ ವಸ್ತುವನ್ನು ಕದಿಯಲು ಪ್ರಯತ್ನ ಪಡ್ತಾನಾ? ಅತ್ತೆ ಏನೋ ಹೇಳಿದ್ರು ಅಂತ ಒಳ್ಳೆ ಹುಚ್ಚು ಹುಡುಗಿಯ ಹಾಗೆ ಅಳ್ತಾ ಕೂತಿದ್ದೀಯಲ್ಲ ಎಂದು ಹೇಳಿ ಅಲ್ಲೇ ಇದ್ದ ಚೇರಿನ ಮೇಲೆ ಕುಳಿತು ಮೇಜಿನ ಮೇಲಿದ್ದ ಯಾವುದೋ ಪುಸ್ತಕ ತೆಗೆದುಕೊಂಡು ಓದುವವನಂತೆ ನಟಿಸಿದ. ವಸುಂಧರ ನಿರ್ವಾಹಕವಿಲ್ಲದೆ ಮುಖ ತೊಳೆಯಲು ಹೊರಗೆ ನಡೆದಳು. ಮಾಧವರಾಯರು ಮುಂಬೈಗೆ ಹಿಂತಿರುಗಿದ ಮೇಲೆ ವಸುಂಧರಳಿಗೆ ಕೊಂಚ ಅಳುಕೆನ್ನಿಸಿತು. ಹೇಗೆ ಈಗ ತಾನು ಇದ್ದರೆ ಸಮಾಜ ಏನು ಹೇಳಿತು? ಎಲ್ಲಿಗೆ ಹೋಗ್ಲಿ? ಮುಂಬೈಗೆ ಹೋಗಿ ತಾಯಿಯ ಬಳಿಯಲ್ಲಿರಲೆ? ಅದರಿಂದ ಶೇಖರ್ನಿಗೆ ಇನ್ನೂ ಹೆಚ್ಚು ಬೇಸರವಾದೀತು. ಅವನ ತನ್ನ ಸಂಬಂಧವೇ ಕಡಿದೀತು. ಅಲ್ಲದೆ ಹೋಗಲು ಆತ ಬಿಡಲಾರ.
ಮತ್ತೆಲ್ಲಿಗೆ? ಅವಳಿಗೆ ತನ್ನ ಅಜ್ಜಿಯ ನೆನಪಾಯಿತು. ಕೆಲವು ದಿನ ಅಜ್ಜಿಯಲ್ಲಿದ್ದು ಬರುತ್ತೇನೆ, ಮಾವನ ಚಿಂತೆ ಮರೆತಂತಾಗುತ್ತದೆ, ಬಂಧುಗಳನ್ನೆಲ್ಲ ನೋಡಿದ ಹಾಗೂ ಆಗುತ್ತದೆ ಎಂದು ಹೇಳಿದ್ರೆ ಶೇಖರ್ ಬೇಡವೆನ್ನಲಾರ ಅನ್ನಿಸ್ತು ಅವಳಿಗೆ. ಭಟ್ಟರೆ ಈಗ ಮನೆಯಲ್ಲಿ ಹಿರಿಯರು, ಅವಳ ಬಗೆಗೆ ಅಪಾರ ಮಮತೆ, ಅವರನ್ನೇ ಕೇಳಿಯೂ ಕೇಳಿದ್ಲು. ವಸುಂಧರನ ದುಃಖ ಹಾಗೂ ಸಮಸ್ಯೆ ಅರ್ಥ ಮಾಡಿಕೊಂಡ ಅವರು ಒಪ್ಪಿಗೆ ಸೂಚಿಸಿದ್ರು. ಮೊದಲು ಶೇಖರ್ ಒಪ್ಪದಿದ್ದರೂ ಬಲವಂತಕ್ಕಾಗಿ ಒಪ್ಪಲೇಬೇಕಾಯಿತು. ಭಟ್ಟರು ಹೇಳಿದ್ರು, ಸಮಾಜದ ನಾಲಿಗೆ ತೀರ ವಿಚಿತ್ರ ಶೇಖರ್. ಬೆಳೆದ ಹುಡುಗಿ ಇಲ್ಲೇ ಇರುವುದು ಸರಿಯಲ್ಲ. ಅವಳ ತಾಯಿ ತಂದೆಗೂ ಬೇಸರವಿದೆ. ಮಾಧವರಾಯರ ಕತೆ ನಿನಗೆ ತಿಳಿದಿದೆ. ಅವಳು ಅಜ್ಜಿ ಮನೆಗೆ ಹೋಗ್ಬರ್ಲಿ. ಭಟ್ಟರ ಮಾತಿಗೆ ಶೇಖರ್ ವಲ್ಲದ ಮನಸ್ಸಿನಿಂದ ತಲೆದೂಗಿದ. ಇದ್ದಕ್ಕಿದ್ದ ಹಾಗೆ ಭಟ್ಟರೊಂದಿಗೆ ಬಂದಿಳಿದ ವಸುಂಧರಳನ್ನು ನೋಡಿ ಹಳ್ಳಿಯವರಿಗೆ ಆಶ್ಚರ್ಯವಾಯಿತು. ಮೊದಲೇ ಮನೆ ಜಮೀನು ಮಾರುವ ವಿಷಯ ತಿಳಿಸಿ ದೂರಾದ ನೆಂಟರಾದ ವೆಂಕಣ್ಣನವರಿಗೆ ಕಾಗದ ಬರೆದಿದ್ದಳು. ಅವರು ಆ ವಿಷಯವನ್ನು ಬಹಿರಂಗಪಡಿಸದೆ ತಮ್ಮೊಳಗೆ ಇರಿಸಿಕೊಂಡಿದ್ದರು. ಅಷ್ಟೇ ಅಲ್ಲದೆ ಅವರಜ್ಜಿ ಪಾರ್ವತಮ್ಮನನ್ನು ಅವರ ಮಗನನ್ನು ಕರೆಸಿದ್ದರು. ಬಂದಿಳಿದ ತಕ್ಷಣ ತನ್ನ ಮನೆ ಶುಭ್ರವಾಗಿರುವುದನ್ನು ನೋಡಿ ವಸುಂಧರ ಆಶ್ಚರ್ಯಪಟ್ಟಳು. ಸೋದರ ಮಾವ ವಾಸು ಬಂದು ಸೂಟ್ಕೇಸ್ ಇಳಿಸ್ಕೊಂಡು ಸ್ವಾಗತಿಸ್ದ. ಪಾರ್ವತಮ್ಮ ಆದರೋಪಚಾರ ಮಾಡಿ ಪ್ರೀತಿಯಿಂದ ಮೊಮ್ಮಗಳಿಗೂ ಭಟ್ಟರಿಗೂ ಬಡಿಸಿದ್ಲು. ಅಜ್ಜಿ, ನೀನ್ ಯಾವಾಗ ಬಂದೆ ಎಂದು ಹಪ್ಪಳ ಮುರಿಯುತ್ತಾ ವಸುಂಧರ ಪ್ರಶ್ನಿಸಿದಳು. ನೀನು ಬರುವ ವಿಷಯ ತಿಳಿಸಿ ವೆಂಕಣ್ಣ ಪತ್ರ ಬರೆದಿದ್ದ. ನಿನ್ನ ನೋಡ್ಬೇಕು ಎನ್ನುವ ತವಕ ತಡೆಯಲಾರದೆ ವಾಸುನ ಕರೆದುಕೊಂಡು ನಾನೇ ಬಂದೆ. ಎಷ್ಟು ಇಳಿದು ಹೋಗಿದ್ದೀಯೇ ತಾಯಿ ಎನ್ನುತ್ತಾ ಇನ್ನಷ್ಟು ಅನ್ನ ಬಡಿಸಿದ್ರು. ವಸುಂಧರ ಊಟ ಮಾಡಿ ಮನೆಯೆಲ್ಲ ಸುತ್ತಿ ಬಂದಳು. ಈ ಮನೆ ತಾನು ಬೆಳೆದ ಮನೆ ಎನ್ನುವ ಅಭಿಮಾನದಿಂದ ಓಡಾಡಿದಳು. ಬೆನ್ನು ಬಗ್ಗಿಸಿಕೊಂಡು ಬಂದ ಪಾರ್ವತಮ್ಮ, ಒಂದು ಗಳಿಗೆ ಮಲ್ಕೊಮ್ಮ, ಪ್ರಯಾಣದ ಆಯಾಸದಿಂದ ಬಳಲಿದ್ದೀಯ. ಆ ಗಳಿಗೆಯಲ್ಲಿ ಅವರ ಮಾತು ಆಪ್ಯಾಯಮಾನವಾಗಿತ್ತು. ತಾನು ಅನಾಥೆಯಲ್ಲ, ತನ್ನನ್ನು ಪ್ರೀತಿಸುವವರು ಇನ್ನೂ ಇದ್ದಾರೆ. ತನ್ನ ಹುಚ್ಚು ಆಲೋಚನೆಗಳಿಗೆ ತಾನೇ ನಕ್ಕಳು. ಮನೆ ಜಮೀನು ಮಾರಬೇಕೆಂಬ ವಿಷಯವನ್ನೇ ಮರೆತು ನಾಲ್ಕಾರು ದಿನ ಮೌನವಾಗಿ ಕಳೆದಳು. ವಸುಂಧರ, ಊರಿಗೆ ಹೊರಟ್ಬಿಡೋಣಮ್ಮ, ರಾಯರು ಬೇಸರಿಸಿಕೊಂಡಾರು ಎಂದು ತನ್ನ ಮನಸ್ಸಿನಲ್ಲಿದ್ದ ಆತಂಕವನ್ನು ಭಟ್ಟರು ಹೊರಗೆಡವಿದರು. ಅಲ್ಲೇ ನಿಂತಿದ್ದ ವಾಸು ಅವಳ ಬದಲಿಗೆ ಉತ್ತರಿಸಿದ. ಕಾಲೇಜು ಬಾಗಿಲು ತೆಗೆದ ಮೇಲೆ ಇಲ್ಲಿಗೆ ಬರುವುದು ಅಷ್ಟರಲ್ಲೇ ಇರತ್ತೆ. 2 ದಿನ ಮೊಮ್ಮಗಳನ್ನ ತನ್ನ ಮನೆಗೆ ಕರೆದೊಯ್ಯುವ ಆಸೆ ಅಮ್ಮನಿಗೆ. ಆದ್ದರಿಂದ ನೀವು ಹೋಗಿ ನಿಮ್ಮ ರಾಯರಿಗೆ ತಿಳಿಸಿ ನಾನೇ ಕರೆದುಕೊಂಡು ಬಂದ್ಬಿಟ್ಟು ಬರ್ತೀನಿ. ಇನ್ನೂ ಸ್ವಲ್ಪ ದಿನ ಇಲ್ಲೇ ಇರಲಿ. ವಸುಂಧರ ಅವನ ಮಾತಿಗೆ ಸಮ್ಮತಿ ಸೂಚಿಸಿದಳು. ತಿಂಗಳು ಕಳೆದರೂ ವಸುಂಧರ ಮರಳಿ ಬರಲಿಲ್ಲ. ಶೇಖರನಿಗೆ ಮನೆಯೇ ಬೇಡವೆನಿಸುವಷ್ಟು ಬೇಸರವಾಯಿತು. ಜೊತೆಗೆ ನಿತ್ಯವೂ ವಸುಂಧರಾಳ ಗೆಳತಿಯರ ಪ್ರಶ್ನೆ, ವಸುಂಧರ ಎಂದು ಬರುತ್ತಾಳೆ, ಯಾಕೆ ಹೋದ್ಲು, ಎಲ್ಲಿಗೆ ಹೋದ್ಲು? ತನ್ನ ಉತ್ತರ ಸಾಲದೆಂಬಂತೆ ಗೆಳತಿಯರು ವಸುಂಧರಾಳಿಗೆ ಪತ್ರವನ್ನು ಬರೆಯತೊಡಗಿದರು.
ಇಂದು ನಾಳೆ ಆಕೆ ಬರಬಹುದೆಂದು ಕಾದಿದ್ದ ಶೇಖರ್ ಈ ಪತ್ರಗಳನ್ನು ಅವಳಿಗೆ ಕಳಿಸಿರಲಿಲ್ಲ. ಈಗ ಅದು ರಾಶಿಯಾಗಿ ಮೇಜಿನ ಮೇಲೆ ಬಿದ್ದಿತ್ತು. ಸರಿ, ವಸುಂಧರ ತನ್ನ ಬಗೆಗೆ ತಪ್ಪು ತಿಳಿದಿದ್ದಾಳೆ ಎಂಬ ಸಂದೇಹ ದಿನ ಕಳೆದಂತೆ ಅವನಲ್ಲಿ ಬೆಳೆಯಿತು. ರಾತ್ರಿಯ ನಿದ್ದೆಯೂ ಬರದಾಯಿತು. ಭಟ್ಟರಲ್ಲೂ ವಿಚಾರ ತೋಡಿಕೊಂಡ ಶೇಖರ್ ಕೊನೆಗೆ ಅವಳನ್ನು ಕರೆತರಲೇಬೇಕು, ಅಂತಿಮ ನಿರ್ಧಾರ ಮಾಡಲೇಬೇಕು ಎಂದು ನಿರ್ಧರಿಸಿದ. ಅವಳ ಅಜ್ಜಿಯ ಊರಿಗೆ ಹೊರಟ. ಸೀತಾರಾಮಯ್ಯನ ಮನೆ ವಿಚಾರಿಸಿಕೊಂಡು ಬಂದು ಮನೆಯ ಮುಂದೆ ಕಾರು ನಿಲ್ಲಿಸಿ ಶೇಖರ್ ಒಳಹೊಕ್ಕಾಗ ಪಾರ್ವತಮ್ಮ ಹತ್ತಿ ಹೊಸೆಯುತ್ತಾ ಕುಳಿತಿದ್ದರು. ಅವರೆಂದೂ ಶೇಖರ್ನನ್ನು ನೋಡಿರಲಿಲ್ಲ. ಸ್ವಲ್ಪ ಕಣ್ಣುಗಳು ವಯೋಧರ್ಮದಿಂದ ಸರಿಯಾಗಿ ಕಾಣುತ್ತಿರಲಿಲ್ಲವಾದ್ದರಿಂದ ವಾಸುವಿನ ಗೆಳೆಯ ಮಂಡಿ ರುದ್ರಪ್ಪನ ಮಗ ಶಿವು ಬಂದಿರಬೇಕೆಂದುಕೊಂಡು ಹಾರ್ದಿಕವಾಗಿ ಸ್ವಾಗತಿಸಿದರು. ಬಾಪ ಶಿವು, ಊರಿಗೆ ಹೋಗಿ ನಾವು ಇಲ್ಲಿ ಬರುವ ಸಂಗತಿ ತಿಳಿದು ಬಂದಿಯೇನು? ಅವರ ಮಾತುಗಳು ಶೇಖರನಿಗೆ ಅರ್ಥವಾಗಲಿಲ್ಲ. ವಸುಂಧರ ಎಲ್ಲಿ ಎಂದು ಪ್ರಶ್ನಿಸಿದ. ಪಾರ್ವತಮ್ಮ ಹತ್ತಿರಕ್ಕೆ ಬಂದು ನೋಡಿದ್ರು. ಪಟ್ಟಣದ ರಾಯರ ಮಗನಿರಬೇಕೆಂದುಕೊಂಡರು. ತಮ್ಮ ಮಗನ ಪ್ರತಿಸ್ಪರ್ಧಿ ಎನ್ನುವಂತೆ ದುರುಗುಟ್ಟಿ ನೋಡಿದ್ರು. ಇನ್ನು ಅವರ ಮುಂದೆ ನಿಂತು ಪ್ರಯೋಜನವಿಲ್ಲವೆಂದು ಹೊರಗೆ ಬಂದ. ಎದುರು ಮನೆ ಹೊನ್ನತ್ತೆ ಕಾರು ನಿಂತಿದ್ದನ್ನು ನೋಡಿ ಕುತೂಹಲದಿಂದ ಅತ್ತ ಬಂದರು. ವಸುಂಧರಳನ್ನು ಕರೆದೊಯ್ದ ರಾಯರ ಸಂಬಂಧಿಗಳು ಯಾರೋ ಇರಬಹುದೆಂದುಕೊಂಡು ಜಗುಲಿಯ ಮೇಲೆ ನಿಂತ ಶೇಖರನ ಬಳಿಗೆ ಬಂದರು. ಯಾಕಪ್ಪ ಹೊರಗೆ ನಿಂತೆ, ಒಳಗೆ ಯಾರೂ ಇಲ್ಲವೇ ಎಂದು ಕುತೂಹಲದಿಂದ ಪ್ರಶ್ನಿಸಿದರು. ವಸುಂಧರ ಇದ್ದಾಗೆ ಇಲ್ಲ, ಎಲ್ಲಿಗೆ ಹೋಗಿರಬಹುದು? ಅವಳಿಗೆ ತಾನು ಹಿಂದೆ ಸುತ್ತಾಡಿದ ಸ್ಥಳಗಳನ್ನು ನೋಡಬೇಕೆಂದರೆ ಬಹಳ ಆಸೆ. ಅದಕ್ಕೆ ಎಲ್ಲೋ ತೋಟದಲ್ಲಿ ಅಡ್ಡಾಡಲು ಹೋಗಿರಬಹುದು, ಬೇಕಾದರೆ ನಮ್ಮ ಹುಡುಗ ಕರೆದುಕೊಂಡು ಹೋಗಿ ತೋರಿಸ್ತಾನೆ ಎಂದು ತಮ್ಮ ಮಗನನ್ನು ಶೇಖರನ ಜೊತೆ ಕಳುಹಿಸಿಕೊಟ್ಟರು. ಪಾರ್ವತಮ್ಮ ಸಿಡಿಮಿಡಿಗೊಂಡರು. ತಾವೇ ಏನಾದರೂ ಹೇಳಿ ಕಳುಹಿಸಿ ಬಿಡಬೇಕೆಂದುಕೊಂಡ ಅವರ ದುರುದ್ದೇಶಕ್ಕೆ ಕಲ್ಲು ಬಿದ್ದಂತಾಯಿತು. ಶೇಖರ ಸೇತುವಿನ ಜೊತೆ ಆ ಕಲ್ಲು ಮುಳ್ಳುಗಳ ದಾರಿಯಲ್ಲಿ ನಡೆಯತೊಡಗಿದ. ಇಂತಹ ದಾರಿ ಅವನಿಗೆ ಹೊಸದು. ಬಾಂಬೆಯಲ್ಲಿ ಹುಟ್ಟಿ ಬೆಳೆದ ಅವನಿಗೆ ಹಳ್ಳಿಗಳ ಪರಿಚಯವೇ ಇರಲಿಲ್ಲ. ಬಿಸಿಲಿನಲ್ಲಿ ಅರ್ಧ ಫರ್ಲಾಂಗ್ ನಡೆಯುವಷ್ಟರಲ್ಲಿ ಅವನಿಗೆ ಸಾಕಾಯಿತು. ಆದರೆ ವಸುಂಧರಳನ್ನು ನೋಡುವ ಆಸಕ್ತಿ ನಡಿಗೆಯ ವೇಗ ಹೆಚ್ಚಿಸಿತು. ಮುಖದಲ್ಲಿ ಹರಿಯುತ್ತಿದ್ದ ಬೆವರಿನ ಹನಿಗಳನ್ನು ನೋಡಿ ಸೇತುವಿಗೆ ಅಯ್ಯೋ ಅನ್ನಿಸ್ತು. ಸರ್, ನಿಮಗೆ ಹಳ್ಳಿಯ ಓರೆ ಕೋರೆಗಳಲ್ಲಿ ನಡೆದ ಅನುಭವವಿಲ್ಲ ಅಂತ ಕಾಣಿಸತ್ತೆ. ವಸುಂಧರಳು ಅಷ್ಟೇ ಬಹಳ ಮೃದು, ಇಷ್ಟು ದೂರ ನಡೆಯಲಾರಳು. ಪಾರ್ವತತ್ತೆಯ ವಾಗ್ಬಾಣಗಳನ್ನು ಕೇಳಲಾರದೆ ತೋಟಕ್ಕೆ ಹೋಗ್ತಾಳೆ. ಕಾಲೇಜು ಬಾಗಿಲು ತೆಗೆದ ಕೂಡಲೇ ಹೊರಟ್ಬಿಡ್ತೀನಿ ಅಂದ್ಲು. ಆದರೆ ಪಾರ್ವತತ್ತೆ ಮಗಳಿಗೆ ಕಾಗದ ಬರೆದಿದ್ದಾರಂತೆ. ಲಲಿತಕ್ಕ ಬಂದ ತಕ್ಷಣ ನಿಶ್ಚಿತಾರ್ಥ ಮುಗಿಸಿ ಈ ಲಗ್ನಗಳಲ್ಲೇ ವಸುಂಧರಳಿಗೂ ವಾಸುಗೂ ಮದುವೆ ಮಾಡ್ತಾರಂತೆ. ಒಂದೇ ಸಲ ಎಲ್ಲ ಹೇಳಿ ಮುಗಿಸಿದ. ಯಾಕೋ ಶೇಖರನ ಮನಸ್ಸಿಗೆ ಬೇಸರವಾಯಿತು. ವಸುಂಧರನ ಒಪ್ಪಿಗೆ ಇಲ್ಲದೆ ಇವೆಲ್ಲ ನಡೆಯುವುದಕ್ಕೆ ಸಾಧ್ಯವಿಲ್ಲ.
ವಲ್ಲದ ಹೆಣ್ಣಿನ ಮೇಲೇಕೆ ಮನಸ್ಸು ಈಗಿಂದೀಗಲೇ ಹಿಂತಿರುಗಿ ಬಿಡಬೇಕು ಎಂದು ಯೋಚಿಸಿದ. ಅದು ಯಾಕೋ ಅವನಿಗೆ ಸರಿ ತೋರಲಿಲ್ಲ. ತಂದೆ ಸಾಯುವಾಗ ತಮ್ಮಿಬ್ಬರ ಕೈ ಹಿಡಿದು ಎದೆಯ ಮೇಲಿಟ್ಟುಕೊಂಡಿದ್ದು ಜ್ಞಾಪಕ ಬಂತು. ಲಲಿತಮ್ಮ ಮಗಳನ್ನು ಕರೆದೊಯ್ಯಬೇಕೆಂದು ತಂದೆ ಸತ್ತಾಗ ಒತ್ತಾಯ ಮಾಡಿದಾಗ ವಸುಂಧರ ಹೋಗದಿದ್ದುದು ನೆನಪಾದೊಡನೆ ಅವಳ ಮೇಲಿದ್ದ ಅಭಿಮಾನ ಹೆಚ್ಚಾಯಿತು. ಬೇಗ ಅವಳನ್ನು ನೋಡುವ ತವಕದಿಂದ ಹೆಜ್ಜೆಯನ್ನು ಚುರುಕುಗೊಳಿಸಿದ. ವಸುಂಧರ ಯಾವುದೋ ಪುಸ್ತಕ ಹಿಡಿದು ಹುಣಸೆ ಮರದಡಿ ಕುಳಿತಿದ್ದಳು. ವಾಸು ಅಲ್ಲೇ ಕೊಂಚ ದೂರದಲ್ಲಿ ಕುಳಿತುಕೊಳ್ಳಲು ಹವಣಿಸುತ್ತಿದ್ದ. ಅವರಿಬ್ಬರ ನಡುವೆ ಅಂತರವಿದ್ದುದು ಅವನಿಗೆ ಸಮಾಧಾನವೆನಿಸಿತು. ಮರದ ಹತ್ತಿರಕ್ಕೆ ಬಂದು ನಿಂತ ಶೇಖರ ಜೇಬಿನಲ್ಲಿದ್ದ ಕರ್ಚೀಫ್ ತೆಗೆದುಕೊಂಡು ಬೆವರು ಒರೆಸಿಕೊಂಡು ವಸುಂಧರಳ ಕಡೆ ನೋಡಿದ. ಅವಳು ಪುಸ್ತಕದಲ್ಲಿ ತನ್ಮಯಳಾಗಿದ್ದಳು. ವಸುಂಧರ ಎಂಬ ಧ್ವನಿ ಕಿವಿಗೆ ಬಿದ್ದ ಕೂಡಲೇ ವಸುಂಧರ ಆಶ್ಚರ್ಯದಿಂದ ತಲೆ ಮೇಲೆತ್ತಿ ದೃಷ್ಟಿ ಹರಿಸಿದಳು. ತನ್ನನ್ನು ಅತಿ ಪ್ರೀತಿಯಿಂದ ಸಲುಹಿದ್ದ ಮಾವನ ಮಗ, ಇಷ್ಟು ದಿನ ತನಗೆ ಆಸರಿಯಾಗಿದ್ದ ಶೇಖರ. ಅವಳ ಹೃದಯ ಸಂತೋಷದಿಂದ ಉಬ್ಬಿತು. ಹೃದಯದ ಅಸಮಾಧಾನದ ಛಾಯೆ ಅಳಿಸಿತು. ನೀವಾ ಈ ಬಿಸಿಲಿನಲ್ಲಿ ಯಾಕೆ ಇಲ್ಲಿವರೆಗೆ ಬಂದ್ರಿ? ಸೇತು ಬಂದು ತಿಳಿಸಿದ್ರೆ ನಾನೇ ಬರ್ತಿದ್ದೆ. ಅವಳಿಗರಿಯದಂತೆ ಮಾತು ಹೊರಬಿತ್ತು. ನೀನ್ಯಾಕೆ ಬಿಸಿಲಿನಲ್ಲಿ ನಡೆದು ಬಂದು ಬಾಡಬೇಕು ಅಂತ ನಾನೇ ಬಂದೆ. ಈಗ ತಾನೇ ನಾನು ನಡೆದು ಬರಲೇಬೇಕು. ನಿಮ್ಮ ಕಾರಿನ ಪ್ರತಾಪ ಈ ಕಾಲುದಾರಿಯಲ್ಲಿ ಏನೂ ನಡೆಯುವುದಿಲ್ಲ ಎಂದು ಮುಗುಳ್ನಗೆ ಚಿಮ್ಮಿಸಿದಳು. ನಿನ್ನ ನಡೆಯುವುದಕ್ಕೆ ಬಿಡುವುದಿಲ್ಲ ಎಂದು ತೋಳುಗಳನ್ನು ತಟ್ಟಿ ತುಂಟನಗೆ ನಕ್ಕ. ವಾಸುಗೆ ಅಲ್ಲಿ ನಿಲ್ಲುವುದು ದುಸ್ಸಾಧ್ಯವಾಯಿತು. ವಸುಂಧರ ಮನೆಗೆ ಹೋಗೋಣ್ವೇನು? ವಸುಂಧರ ಮಾವನನ್ನು ಶೇಖರನಿಗೆ ಪರಿಚಯ ಮಾಡಿಕೊಟ್ಟಳು. ಅವರಿಬ್ಬರು ಲೋಕಾರೂಢಿಯಾಗಿ ಕೈ ಮುಗಿದರೆ ಹೊರತು ಆತ್ಮೀಯತೆಯನ್ನು ವ್ಯಕ್ತಪಡಿಸಲಿಲ್ಲ. ಎಲ್ಲರೂ ಜೊತೆಯಾಗಿ ಮನೆಗೆ ಬಂದರು. ಪಾರ್ವತಮ್ಮ ಬಂದ ಅತಿಥಿಯನ್ನು ಊಟ ಮಾಡು ಎಂದು ಸಹ ಹೇಳಲಿಲ್ಲ. ವಸುಂಧರ ತಾನೇ ಬಲವಂತ ಮಾಡಿ ಅವನಿಗೆ ಬಡಿಸಿದಳು. ಊಟ ಮಾಡಿ ಕೋಣೆಗೆ ಬಂದ ಶೇಖರ್, ಈಗ ಹೊರಟ್ಬಿಡ್ಬೇಕು, ಬೇಗ ರೆಡಿಯಾಗು ಎಂದ. ಅವನ ಮಾತಿನಲ್ಲಿ ಅಧಿಕಾರವಿತ್ತು. ನಾನು ಕಾಲೇಜು ಬಾಗಿಲು ತೆಗೆಯುವವರೆಗೆ ಬರಲಾರೆ ಎಂದು ದೃಢವಾಗಿ ಹೇಳಿದ್ಲು. ಅಲ್ಲಿದ್ದ ಸೂಟ್ಕೇಸ್ಗೆ ಕೈಗೆ ಸಿಕ್ಕಿದ ನಾಲ್ಕಾರು ಬಟ್ಟೆಗಳನ್ನು ತುಂಬಿ ಶೇಖರನೇ ಕಾರಿನಲ್ಲಿಟ್ಟು ಒಳಗೆ ಬಂದ. ಪಾರ್ವತಮ್ಮ ವಾಸು ಮಾತನಾಡುವುದಕ್ಕೆ ಮೊದಲೇ ವಸುಂಧರಾಳನ್ನು ಕೈ ಹಿಡಿದು ಎಳೆದೊಯ್ದು ಕಾರಿನಲ್ಲಿ ಕೂಡಿಸಿ ಅವಳಿಗೆ ಮಾತನಾಡುವುದಕ್ಕೂ ಅವಕಾಶ ಕೊಡದೆ ಕಾರು ಸ್ಟಾರ್ಟ್ ಮಾಡ್ದ. ವಸುಂಧರ ನಿಸ್ಸಹಾಯಕಳಂತೆ ಕುಳಿತು ಅವನ ಹಿಡಿತದಿಂದ ನೋವಾದ ಕೈಯನ್ನು ಸವರಿಕೊಂಡಳು. ಅದನ್ನು ಗಮನಿಸಿದ ಶೇಖರ, ತುಂಬ ನೋವಾಯ್ತಾ? ಈ ತೋಳುಗಳಲ್ಲಿ ಎಂಥ ಶಕ್ತಿ ಇದೆ ಅಂತ ಗೊತ್ತಾಯ್ತಲ್ಲ. ಈ ತೋಳಿನಲ್ಲಿ ಬಂದಿಯಾಗುವ ಮೊದಲು ಇವುಗಳ ಅನುಭವ ಸ್ವಲ್ಪವಾಗಿದ್ದರೆ ಎಷ್ಟೋ ಒಳ್ಳೆಯದು ಎಂದು ಡೋರಿಗೆ ಆತುಕೊಂಡು ಕುಳಿತಿದ್ದ. ವಸುಂಧರಳನ್ನು ತೋಳಿನಲ್ಲಿ ಬಳಸಿ ಹತ್ತಿರಕ್ಕೆ ಎಳೆದುಕೊಂಡ.
ಅವನ ಹಿಡಿತದಲ್ಲಿ ಅವಳಿಗೆ ಉಸಿರು ಕಟ್ಟುವಂತೆ ಆಯಿತು. ಹಿಂದೆ ಎಂದೂ ಶೇಖರ್ ಆ ರೀತಿ ವರ್ತಿಸಿರಲಿಲ್ಲ. ಎಷ್ಟೋ ದಿನ ಇಬ್ಬರೂ ಒಂಟಿಯಾಗಿ ತಿರುಗಿದ್ದರು. ಆದರೂ ಶೇಖರ್ ಅವಳನ್ನು ಮುಟ್ಟುವ ಸಾಹಸ ಮಾಡಿರಲಿಲ್ಲ. ವಸುಂಧರ ಅವನ ಹಿಡಿತದಿಂದ ಬಿಡಿಸಿಕೊಳ್ಳುತ್ತಾ, ಛೇ, ನೀವಿಷ್ಟು ಅಯೋಗ್ಯರು ಅಂತ ನಾನು ತಿಳಿದಿರಲಿಲ್ಲ. ಬಲವಂತವಾಗಿ ನನ್ನ ಕರೆತರುವ ಹಕ್ಕು ನಿಮಗೇನಿದೆ ನನ್ನ ಬಗ್ಗೆ ಎಂದು ಅರ್ಧದಲ್ಲಿ ನಿಲ್ಲಿಸಿ ಬಿಕ್ಕಿದಳು. ನನಗೆ ನಿನ್ನ ಮೇಲೆ ಹಕ್ಕು ಇಲ್ದಿದ್ರೆ ಇನ್ನು ಯಾರಿಗಿದೆಯೇ ಹುಡುಗಿ ಎಂದು ಕೆನ್ನೆ ಕೆಂಪಾಗುವಂತೆ ಹಿಂಡಿದ. ಮನೆ ಮುಂದೆ ಕಾರು ನಿಂತ ಕೂಡಲೇ ಭಟ್ಟರು ಹೊರಗೋಡಿ ಬಂದರು. ವಸುಂಧರ ಅವರ ಮುಖ ಸಹ ನೋಡದೆ ತನ್ನ ಕೋಣೆಯೊಳಕ್ಕೆ ನಡೆದಳು. ಭಟ್ಟರು ಮನಸ್ಸಿನಲ್ಲೇ ನಕ್ಕು ಹಿಂತಿರುಗಿದರು. ಶೇಖರ್ ಬಟ್ಟೆ ಬದಲಾಯಿಸಿ ನೇರವಾಗಿ ವಸುಂಧರ ಕೋಣೆಗೆ ಬಂದ. ವಸುಂಧರ ಕಿಟಕಿಯಲ್ಲಿ ನಿಂತು ಹೊರಗೆ ನೋಡ್ತಿದ್ಲು. ಅವಳ ಮುಖದಲ್ಲಿ ಸಿಟ್ಟು, ಅಸಮಾಧಾನ, ದುಃಖದ ಛಾಯೆ ಇತ್ತು. ಭಟ್ಟರು ತಿಂಡಿ ತಂದಿಟ್ಟರು. ವಸುಂಧರ ಯಾವುದರ ಕಡೆಗೂ ಗಮನ ಕೊಡದೆ ನಿಂತೇ ಇದ್ದಳು. ವಸು, ಮುಖ ತೊಳೆದು ತಿಂಡಿ ತಿನ್ನು ಬಾ. ಮಧ್ಯಾಹ್ನ ಊಟ ಮಾಡಿದ ಹಾಗೆ ಕಾಣಿಸ್ಲಿಲ್ಲ. ದುಃಖದ ಆವೇಗ ತಡೆಯಲಾರದೆ ಕಿಟಕಿಯ ಸರಳುಗಳನ್ನು ಭದ್ರವಾಗಿ ಹಿಡಿದಳು. ಶೇಖರ್ ಹಿಂದಿನಿಂದ ಬಂದು ಅವಳ ಕೈ ಹಿಡಿತದಿಂದ ಸರಳುಗಳನ್ನು ಬಿಡಿಸಿ ತನ್ನೆಡೆಗೆ ತಿರುಗಿಸಿಕೊಂಡು ಬಲವಂತವಾಗಿ ಎಳೆತಂದು ಮಂಚದ ಮೇಲೆ ಕೂಡಿಸಿ ತಾನು ಪಕ್ಕದಲ್ಲೇ ಕುಳಿತ. ನಿನ್ನ ಸ್ನೇಹಿತರೆಲ್ಲ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ. ಅವರ ಪತ್ರಗಳೆಲ್ಲ ಇಲ್ಲಿವೆ, ನಿಧಾನವಾಗಿ ಓದು ಎಂದ. ಕುತೂಹಲದಿಂದ ಅವಳು ಒಂದೊಂದಾಗಿ ಪತ್ರಗಳನ್ನು ಬಿಡಿಸಿ ಓದಿದಳು. ಹನಿದುಂಬಿದ ಕಣ್ಣುಗಳಿಗೆ ಅಕ್ಷರಗಳು ಸರಿಯಾಗಿ ಕಾಣದಿದ್ದಾಗ ಕಣ್ಣೊರೆಸಿ ನೋಡಿದ್ಲು. ಎಲ್ಲವೂ ಅವಳ ಗೆಳತಿಯರದು. ಒಂದು ಅವಳ ಆತ್ಮೀಯ ಗೆಳತಿ ನಿರ್ಮಲಾಳದ್ದು, ಪ್ರೀತಿಯ ಗೆಳತಿ ವಸುಂಧರ. ಶೇಖರ ಸಂಪೂರ್ಣವಾಗಿ ನಿನಗೆ ಒಲಿದಿದ್ದಾನೆ. ಅವನ ಪ್ರೀತಿಯನ್ನು ಪಡೆದ ನೀನೇ ಅದೃಷ್ಟವಂತಳು. ನೀನು ಇಲ್ಲಿಂದ ಹೊರಟು ಹೋದ ಮೇಲೆ ಅವನಿಗೆ ಸರಿಯಾಗಿ ಊಟ ರುಚಿಸದು, ನಿದ್ದೆ ಬಾರದು. ನಿನ್ನ ಪತ್ರ ಬಂತೆ ಎಂದು ನಮ್ಮನ್ನೇ ಕೇಳ್ತಾನೆ. ನಿಜಕ್ಕೂ ಅಂಥವನನ್ನು ಪಡೆದ ನೀನೇ ಧನ್ಯಳು. ಬೇಗ ಊರಿಗೆ ಹಿಂತಿರುಗುತ್ತೀಯೆಂದು ನಂಬಿದ್ದೇನೆ. ಇಂತಿ ನಿರ್ಮಲ. ಪತ್ರದ ಮೇಲೆ ಕಣ್ಣೀರು ತೊಟ್ಟಿಕ್ಕಿತು. ಶೇಖರ್ ತನ್ನ ಬೆರಳಿನಿಂದ ಅವಳ ಕಣ್ಣೀರನ್ನು ಒರೆಸಿ ತನ್ನ ತೋಳುಗಳಿಂದ ಬಿಗಿಯಾಗಿ ಅಪ್ಪಿಕೊಂಡು ಸೀತಾರಾಮಯ್ಯ ಶ್ಯಾಮರಾಯರು ಮೇಲೆ ನಿಂತು ಆಶೀರ್ವದಿಸುತ್ತಿರಬೇಕು.